ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಜಾವದ ಶುಭೋದಯ. ಇಂದು ನಮ್ಮ ಧರ್ಮ ಕೇಂದ್ರದಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಉದ್ಘಾಟನೆಗೆ ಚಾಲನೆ ನೀಡಲು ಹಾಗೂ ಆಶೀರ್ವಚನ ಕಾರ್ಯ ಪ್ರಾರಂಭಿಸಲು ತಾವುಗಳು ಇಲ್ಲಿಗೆ ಬಂದಿರುವುದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ಅನೇಕ ವರ್ಷಗಳಿಂದ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಬೇಕೆಂದು ತಳಮಳಿಸುತ್ತಿದ್ದ ಕನಸನ್ನು ನಮ್ಮ ಧರ್ಮ ಕೇಂದ್ರದ ಗುರುಗಳು ಹಾಗೂ ನಮ್ಮ ಶಾಲೆಯ ಸಂಚಾಲಕರಾದ ಸ್ವಾಮಿ ಅನಿಲ್ ಕುಮಾರ್ ಅವರು ಬಾಲ ಯೇಸುವಿನ ಅನುಗ್ರಹದಿಂದ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕನಸು ಮಾಡಿದ್ದರು. ಅವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಫೆನ್ಸ್ ಪೋಗನ್ ಶಾಲೆಯ ವಿದ್ಯಾರ್ಥಿಗಳ ಜೊತೆ ಜೊತೆಯಲ್ಲಿ ಶಾಲೆ ಪ್ರಾರಂಭಿಸುವ ಕಾರ್ಯವ ಕಾರ್ಯದಲ್ಲಿ ಕಾರ್ಯದಲ್ಲಿ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿಕೊಡುವುದು ಈ ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಗುರುಗಳು ಕೊಡುಗೆ ಅಪಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಲು ಶಿಕ್ಷಕಿ ಶ್ರೀಮತಿ ಶೋಭಾ ದಂಡವತಿ ಇವರನ್ನು ನೇಮಕ ಮಾಡಿಕೊಳ್ಳಲಾಗಿತ್ತು. ಒಟ್ಟು ಎಂಟು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಮತ್ತು ಎಲ್ ಕೆ ಜಿ ಪ್ರಗತಿಯತ್ತ ಸಾಗುತ್ತಾ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಯು ಕೆ ಜಿ ತರಗತಿಗಳನ್ನು ಪ್ರಾರಂಭಿಸಲಾಗಿದೆ. ಎಂಟು ವಿದ್ಯಾರ್ಥಿಗಳಿಂದ ದಾಖಲಾದ ಒಟ್ಟು ಹದಿನಾರು ವಿದ್ಯಾರ್ಥಿಗಳು ಇಂದು ದಾಖಲಾತಿ ಮುಂದುವರಿಯುತ್ತಾ ಇದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ. ಮಕ್ಕಳ ಶೈಕ್ಷಣಿಕಕ್ಕಾಗಿ ಒಂದು ವ್ಯವಸ್ಥಿತವಾದ ಕಟ್ಟಬೇಕು. ಈ ಕಟ್ಟಡವನ್ನು ಶಾಲೆಯ ವಾತಾವರಣ ತಕ್ಕಂತೆ ದುರಸ್ತಿ ಮಾಡಿ ಅದಕ್ಕೆ ಒಂದು ರೂಪ ಕೊಡಲು ಎಲ್ಲ ಉಸ್ತುವಾರಿಗಳನ್ನು ನಮ್ಮ ಧರ್ಮ ಅಧ್ಯಕ್ಷರು ವಹಿಸಿಕೊಂಡರು. ಅದಕ್ಕೆ ಬೇಕಾದ ಅನುದಾನವನ್ನು ನೀಡಿ ಪ್ರೋತ್ಸಾಹಿಸುತ್ತಾರೆ. ಅವರಿಗೆ ನಮ್ಮೆಲ್ಲರ ಮೆಚ್ಚುಗೆ ಮತ್ತು ನಮ್ಮ ಹೃದಯ ಅಂತರಾಳದ ವಂದನೆಗಳನ್ನು ಅರ್ಪಿಸುತ್ತೇವೆ. ಅವರ ಜೊತೆಗೆ ಕೈ ಜೋಡಿಸಿ ಪ್ರೋತ್ಸಾಹ ನೀಡಿದ B A D A B U ಕಾರ್ಯದರ್ಶಿಗಳಾದ ಒಂದನೇ ಪಾದ ಫಾದರ್ ಜಯಪ್ರಕಾಶ್ ಅವರಿಗೆ ನಮ್ಮ ವಂದನೆಗಳು. ನವೀಕರಿಸಲ್ಪಟ್ಟ ಶಾಲೆ ಕಟ್ಟಡ ಆಶೀರ್ವದಿಸಲು ಆಗಮಿಸಿರುವ ನಮ್ಮ ಧರ್ಮ ಅಧ್ಯಕ್ಷರಾದ ಪರಮ ಪೂಜ್ಯ ಹೆನ್ರಿ ಡಿಸೋಜ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇವೆ. ಈ ಸರ್ವ ಈ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ಗುರುಗಳು, ಅತಿಥಿಗಳನ್ನು, ಶಿಕ್ಷಕ ವೃಂದವನ್ನು ಹಾಗೂ ಪಾಲಕರ ಪೋಷಕರು ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ನವೀಕರಣ ಶಾಲೆ ಕಟ್ಟಡವನ್ನು ಆಶೀರ್ವದಿಸುತ್ತಾ ಚಾಲನೆ ನೀಡಲಾಗಿದೆ. ಧರ್ಮಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಈ ಧರ್ಮಾಧ್ಯಕ್ಷರ ಕಟ್ಟಡ ಆಶೀರ್ವದಿಸ ಆಶೀರ್ವದಿಸುತ್ತಿರುವುದರಿಂದ ಈ ಪವಿತ್ರ ಕಾರ್ಯದಲ್ಲಿ ನಮಗೆ ತಮಗೆಲ್ಲರಿಗೂ ಆಧಾರಿತ ಸುಸ್ವಾಗತವನ್ನು. ಈ ಶಾಲೆ ನವೀಕರಣಗೊಳಿಸಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಿದ್ದ ಕೊಡ್ ಕೊಡುವಂಥ ಶಿಕ್ಷಕರಿಗೂ ಮತ್ತು ಫಾದರ್ಗಳಿಗೂ ಅತ್ಯಂತ ಯಶಸ್ವಿಯಾಗಿ ಜರುಗಲಿ. ಯಾಕೆ ವಿದ್ಯಾಭ್ಯಾಸ ಮಕ್ಕಳಿಗೆ ಇಂಪ ಭಾಳ ಇಂಪಾರ್ಟೆಂಟ್ ಆಗಿದೆ. ಅದಕ್ಕಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಶಿಕ್ಷಣದಲ್ಲಿ ಭಾಳ ಹಿಂದೆ ಉಳಿದಿದೆ. ಅದಕ್ಕಾಗಿ ತಮಗೆಲ್ಲರೂ ನಾನು ಸಿ ಬಿ ಎಸ್ ಚಾನಲ್ ವತಿಯಿಂದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಸಿಬ್ಬಂದಿ ವರ್ಗದವರು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಾಲೆ ಮುಂದುವರಿಲಿ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಳ್ಳಲಿ ಮತ್ತು ಶೈಕ್ಷಣಿಕವಾಗಿ ನಮ್ಮ ಗಂಗಾವತಿ ತಾಲೂಕು ಅತಿ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಮ್ಮ ಸಿ ಬಿ ಎಸ್ ಚಾನಲ್ ಜೊತೆಗೆ ಮಾತಾಡಿದ ಫಾದರ್ಗೆ ಸಿಬ್ಬಂದಿ ವರ್ಗದವರಿಂದ ಈ ಶಾಲೆಗೆ ಶುಭಾಶಯಗಳನ್ನು ತಿಳಿಸ್ತಿದ್ದೇವೆ.
ದಾರಿಕರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರೂ ದೀಪವನ್ನು ಹಚ್ಚಿ ಬಚ್ಚಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯವನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ.
ಚಾಲನೆ ನೀಡಲು ಹಾಗೂ ಆಶೀರ್ವಚನ ಕಾರ್ಯ ಪ್ರಾರಂಭಿಸಲು ತಾವು ಇಲ್ಲಿಗೆ ಬಂದಿರುವುದು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದೆ. ಅನೇಕ ವರ್ಷಗಳಿಂದ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಬೇಕೆಂದು ತಳಮಳಿಸುತ್ತಿದ್ದ ಕನಸನ್ನು ನಮ್ಮ ಧರ್ಮ ಕೇಂದ್ರದ ಗುರುಗಳು ಹಾಗೂ ನಮ್ಮ ಶಾಲಾ ಸಂಚಾಲಕರಾದ ವಂದನೀಯ ಫಾದರ್ ಅನಿಲ್ ಕುಮಾರ್ ರವರು ಬಾಲಯೇಸುವಿನ ಅನುಗ್ರಹದಿಂದ ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನನಸು ಮಾಡಿದರು. ಅವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಿಷಪ್ ಓಗನ್ ಶಾಲೆಯ ವಿದ್ಯಾರ್ಥಿಗಳ ಜೊತೆ ಜೊತೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಇನ್ಫೆಂಟ್ ಜೀಸಸ್ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿಕೊಂಡೆವು. ಈ ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಗುರುಗಳ ಕೊಡುಗೆ ಅಪಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಮಕ್ಕಳಿಗೆ ವಿದ್ಯಾರ್ಜನೆ ನೀಡಲು ಶಿಕ್ಷಕಿ ಶ್ರೀಮತಿ ಶೋಭಾ ದಂಡಾವತಿ ಇವರನ್ನು ನೇಮಕ ಮಾಡಲಾಯಿತು. ಒಟ್ಟು ಎಂಟು ವಿದ್ಯಾರ್ಥಿಗಳಿಂದ ಆರಂಭವಾದ ಪ್ಲೇ ಹೋಮ್ ಮತ್ತು ಎಲ್ ಕೆ ಜಿ ಇಂದು ಪ್ರಗತಿಯತ್ತ ಸಾಗಿದ್ದು, ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಯು ಕೆ ಜಿ ತರಗತಿಯನ್ನು ಆರಂಭಿಸಲಾಗಿದೆ. ಎಂಟು ವಿದ್ಯಾರ್ಥಿಗಳು ದಾಖಲಾಗಿದ್ದು, ಒಟ್ಟು ಹದಿನಾರು ವಿದ್ಯಾರ್ಥಿಗಳಿದ್ದು, ಇನ್ನೂ ದಾಖಲಾತಿ ಮುಂದುವರಿಯುತ್ತಾ ಇದೆ ಎಂದು ಹೇಳಲು ಹೆಮ್ಮೆಯಾಗುತ್ತಿದೆ. ಮಕ್ಕಳ ಶಿಕ್ಷಣಕ್ಕಾಗಿ ಒಂದು ವ್ಯವಸ್ಥಿತವಾದ ಕಟ್ಟಡ ಬೇಕು. ಈ ಕಟ್ಟಡವನ್ನು ಶಾಲಾ ವಾತಾವರಣಕ್ಕೆ ತಕ್ಕಂತೆ ದುರಸ್ತಿ ಮಾಡಿ ಅದಕ್ಕೆ ಒಂದು ರೂಪವನ್ನು ಕೊಡಲು ಎಲ್ಲಾ ಉಸ್ತುವಾರಿಯನ್ನು ನಮ್ಮ ಧರ್ಮಾಧ್ಯಕ್ಷರ ವಹಿಸಿಕೊಂಡರು. ಅದಕ್ಕೆ ಬೇಕಾದ ಅನುದಾನವನ್ನು ನೀಡಿ ಪ್ರೋತ್ಸಾಹಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಮೆಚ್ಚುಗೆ ಮತ್ತು ನಮ್ಮ ಹೃದಯಾಂತರಾಳದ ವಂದೆಯನ್ನು ವಂದನೆಯನ್ನು ಅರ್ಪಿಸುತ್ತೇವೆ.
ಅವರ ಜೊತೆಗೆ ಕೈಜೋಡಿಸಿ ಪ್ರೋತ್ಸಾಹ ನೀಡಿದ ಬಿಡಿಬಿಯ ಕಾರ್ಯದರ್ಶಿಗಳಾದ ವಂದನೆಯ ಫಾದರ್ ಜಯಪ್ರಕಾಶ್ ಅವರಿಗೂ ನಮ್ಮ ವಂದನೆಗಳು. ನವೀಕರಿಸಲ್ಪಟ್ಟ ಶಾಲಾ ಕಟ್ಟಡವನ್ನು ಆಶೀರ್ವದಿಸಲು ಆಗಮಿಸಿರುವ ನಮ್ಮ ಧರ್ಮಾಧ್ಯಕ್ಷರಾದ ಪರಮ ಪೂಜ್ಯ ಹೆನ್ರಿ ಡಿಸೋಜರವರಿಗೆ ಹೃತ್ಪೂರ್ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಗುರುಗಳು, ಅತಿಥಿಗಳನ್ನು, ಶಿಕ್ಷಕ ವೃಂದದವರನ್ನು ಹಾಗೂ ಪಾಲಕ ಪೋಷಕರನ್ನು ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ನವೀಕರಣ ಶಾಲಾ ಕಟ್ಟಡವನ್ನು ಆಶೀರ್ವದಿಸಿ ಚಾಲನೆ ನೀಡಬೇಕಾಗಿ ಧರ್ಮಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ನಿಲ್ಲಲು ಮನಪೂರ್ವಕವಾಗಿ ಅವರೆಲ್ಲರೂ ಶ್ರಮಿಸುವಂತಾಗಲಿ.
ಈಗ.
ಪ್ರಭು ಕ್ರಿಸ್ತರು ಕಲಿಸಿದ ಆ ಬೋಧನೆಗಳಿಂದ ಪ್ರೀತಿ, ಕ್ಷಮೆ, ಒಲುಮೆ, ಸಹಕಾರ, ಸಹಜೀವನದಿಂದ ಅವರು ಬಾಳುವಂತಾಗಲಿ. ಅವರ ಮೂಲಕ ನಮ್ಮ ಈ ಗಂಗಾವತಿಯು ರಾಯ ಹಾಗೂ ಕೊಪ್ಪಳ ಜಿಲ್ಲೆಯು, ಕರ್ನಾಟಕ ರಾಜ್ಯವು, ಭಾರತ ದೇಶವು ಹರಸು ಹರಸುವಂತಾಗಲಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಮಾಡುತ್ತಿದ್ದೇವೆ. ಆಮೇನ್. ಮಾಡಿರಲ್ಲ.
ಈ ಒಂದು ನವೀಕೃತ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಆಶೀರ್ವದಿಸಿ ನಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಪಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಧರ್ಮಾಧ್ಯಕ್ಷರಿಗೂ ಮತ್ತು ನಮ್ಮ ಬಿ ಡಿ ಬಿ ಸಂಸ್ಥೆಯ ಎಲ್ಲ ಆ, ಕಾರ್ಯದರ್ಶಿಗಳು ಮತ್ತು ಅದರ ಆಫೀಸ್ ಬೇರವರಿಗೂ, ಉಪಾಧ್ಯಕ್ಷರಿಗೂ, ಟ್ರೆಷರರ್ ಅವರು ಮತ್ತೆ ನಮ್ಮ ಡೀನ್ ಅವರಿಗೂ ಮತ್ತು ಇಲ್ಲಿ ಬಂದಂತ ಫಾದರ್ ದೇವನೇಸನ್ ಮತ್ತು ನೆಲ್ಸನ್ ಇವರಿಗೂ ಎಲ್ಲ ಆ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರಿಗೂ, ಧಾರ್ಮಿಕ ಜನರಿಗೂ, ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಉಪಾಧ್ಯ ಉಪಾಧ್ಯಕ್ಷರು, ಟ್ರೆಜರರ್, ಪೈಲಟ್. ಏನ್ರಿ ನಿಮ್ಮ ಹೆಸರು ಏನ್ರಿ? ಹಾ, ಏನು? ಹಾ, ನೀನು ಅಮೂಲ್ಯ, ನೀನು ಒಳ್ಳೆ ಲಿಪ್ಸ್ಟಿಕ್ ಹಾಕಿ ಬಂದಿದ್ದಾರೆ.
ಈಗ ದಯಮಾಡಿ ಮಕ್ಕಳೇ, ಲೈನ್ ಅಲ್ಲಿ ಸ್ಟೇಜ್ ಹತ್ರ ಹೋಗ್ರಿ, ಅಲ್ಲಿ ಮುಂದಿನ ಕಾರ್ಯಕ್ರಮವನ್ನ ಪ್ರಾರಂಭಿಸಲಾಗುತ್ತೆ.
ಗುಡ್. ನೀನು ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪ್ರಭು ನಿಮ್ಮೊಡನೆ ಇರಲಿ. ಸರ್ವಶಕ್ತರಾದ ದೇವರು ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಇಂದು ಮುಂದೆಂದು ಆಶೀರ್ವದಿಸಿ ಕಾಪಾಡಲಿ. ಆಮೇನ್. Praise the Lord, praise the Lord, praise the Lord. Congratulations, congratulations for Daniel. Best wishes to all the teachers. ಪಾಲನಾ ಮಂಡಳಿಯವರಿಗೆ. ಅರೆ, ಡಾಕ್ಟರ್ ಕೂಡ ಬಂದರು. Very good. ಅರೆ good. Samuel, how are you? Good. ಎಲ್ರಿಗೂ ಶುಭಾಶಯಗಳು, ಅಭಿನಂದನೆಗಳು. ಈ ನಮ್ಮ ಮುದ್ದು ಮಕ್ಕಳು ಮುಂದಿನ ನಾಯಕರು, ನಾಯಕಿಯರು, ಸಾಧಕರು, ಸಮರ್ಥರು, ಸಬಲರು ಆಗಬೇಕು.
ಮತ್ತು ನಾ ಎಲ್ಲರೊಡನೆ ಬೆರೆತು ಪ್ರೀತಿಯಿಂದ ಐಕ್ಯತೆಯಿಂದ ಇರಬೇಕು ಅಂತ ನಮ್ಮೆಲ್ಲರ ಆಶಯವಾಗಿದೆ. ನಿಮಗೆಲ್ಲರಿಗೂ ನಮ್ಮ ಅಭಿನಂದನೆಗಳು. ಮತ್ತು ಕನ್ನಡ ಮೀಡಿಯಂನವರು ಹೆದರೋದು ಬೇಡ, ಹೆದ್ರಿ ಕನ್ನಡ ಮೀಡಿಯಂನವರು. ಈಗ ಊರಲ್ಲಿ ತುಂಬ ಮಕ್ಕಳಿದ್ದಾರೆ, ನೀವು ತರಬೇಕು, ಇಲ್ಲಿಗೂ ಬರಬೇಕು. ತಿಳಿತಲ್ರಿ? ಒಂದು ಶಾಲೆ ಇನ್ನೊಂದರ ವಿರೋಧ ಅಲ್ಲ, ಪರಸ್ಪರ ಸಹಕರಿಸಿ ಇರಬೇಕು. ನಾವು ಕನ್ನಡದ ವಿರೋಧ ಅಲ್ಲ, ಆ ಆದರೆ ನಮ್ಮವರಿಗೆ, ಅದು ಮುಖ್ಯವಾಗಿ ಹಿಂದುಳಿದ ವರ್ಗದಿಂದ ಬಂದವರಿಗೆ ಖಂಡಿತವಾಗಿಯೂ ಉತ್ತಮ ಇಂಗ್ಲಿಷ್ ವಿದ್ಯಾಭ್ಯಾಸ ಬೇಕು. ಅದನ್ನು ನಾವು ಹಳ್ಳಿಗಳಲ್ಲೂ ಕೊಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಅದಕ್ಕಾಗಿ ನಿಮ್ಮ ಸಹಕಾರ ಇರಲಿ. ದೇವರು ಶಾಲೆಯನ್ನು, ಈ ವಿದ್ಯಾರ್ಥಿಗಳನ್ನು, ಶಿಕ್ಷಕ ವೃಂದದವರನ್ನು, ನಾಡಿನ ನಾಯಕರನ್ನು ಎಲ್ಲರನ್ನು ಆಶೀರ್ವದಿಸಿ ಕಾಪಾಡಲಿ. Congratulations and God bless you. God bless you. ಗಟ್ಟಿ ಗಟ್ಟಿಯಾಗಿ. Very good. ನೀವು ನೀವೆಲ್ಲರೂ ಕನ್ನಡ ಮೀಡಿಯಂನವರು ಕೂಡ ಉತ್ತಮ ವಿದ್ಯಾರ್ಥಿಗಳು. ಎಲ್ಲರೂ ಪಾಸ್ ಆಗುವಂತೆ ಇರಬೇಕು. ಎಲ್ಲರೂ ತಿಳಿದಲ್ರಿ? ಹೆಚ್ಚಿನವರೆಲ್ಲ ಇಂಗ್ಲೀಷ್ನಲ್ಲೇ ಕಲಿತು ಪಾಸ ಪಾಸಾದವರಲ್ಲ, ಕನ್ನಡ ಮೀಡಿಯಂನಲ್ಲಿ ಲೋಕಲ್ ಭಾಷೆಗಳಲ್ಲೇ ಕಲಿತು ಮುಂದೆ ಬಂದವರು. ಇದನ್ನು ಪರಿಗಣಿಸಿಕೊಂಡು ಶ್ರಮಿಸೋಣ. ಉತ್ತಮ ವಿದ್ಯಾರ್ಥಿಗಳು, ಮುಂದಿನ ನಾಯಕರು ಆಗೋಣ. ಶುಭವಾಗಲಿ. God bless.
ನೀನೇ ದೇವ ಬೆಳಕು, ಬದುಕಿಗೆ ದೇವನಿ ಬೇಕು. ನಮ್ಮಲ್ಲಿ ನೀ ಇರಲು ದೂರ ದೂರ ಇರುಳು, ದಿಕ್ಕು ದಿಕ್ಕಿಗೂ ಮೂಲೆ ಮೂಲೆಗೂ ಹರಡುವ ಬೆಳಕು.